Hi, welcome back to my channel. ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಮಲೆನಾಡು ಸೀಮೆಯ ಭೂಮಿ ಹುಣ್ಣಿಮೆಯ ಹಬ್ಬ. ಬೆಳಗ್ಗೆನೇ ಎದ್ದು ಹಬ್ಬದ ಎಲ್ಲ ತಯಾರಿ ಮಾಡಿಕೊಂಡು ನಾವೂ ಕೂಡ ರೆಡಿಯಾಗಿ ಪೂಜೆ ಮಾಡೋದಕ್ಕೆ ಗದ್ದೆ ಕಡೆ ಹೊರಟ್ವಿ. ಆಲ್ರೆಡಿ ಅಕ್ಕಪಕ್ಕ ಗದ್ದೆಯವರು ಕೂಡ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಸುತ್ತಲೂ ಗ್ರೀನ್ ಗ್ರೀನ್ ಗ್ರೀನ್, ಈ ವೈಬೇ ಖುಷಿ ಕೊಡ್ತಾ ಇದೆ. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗಿಬಿಟ್ಟಿದ್ದ, ಸಖತ್ ಎಂಜಾಯ್ ಮಾಡ್ತಾ ಇದ್ದ. ಅಷ್ಟೊತ್ತಿಗೆ ಮಾವನವರು ಮನೆಯಿಂದ ತಂದಿರೋ ಊಟದ ಎಡೆಯನ್ನು ಈ ರೀತಿ ಇಟ್ಕೊಂಡು ಮಾವಿನ ತೋರಣ ಕಟ್ಕೊಂಡು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡಿದ್ರು. ನಾವು ಕೂಡ ಒಬ್ಬೊಬ್ಬರೇ ಪೂಜೆ ಮಾಡಿಕೊಂಡ್ವಿ. ಹಾಗೆ ಪೂಜೆ ಎಲ್ಲ ಮುಗೀತು. ನೆಕ್ಸ್ಟ್ ಈ ಹಬ್ಬದ ಮೇನ್ ಪಾರ್ಟು ಕಾಗೆ ಕರಿಯೋದು. ಕಾಗೆ ಬರಲಿಲ್ಲ ಅಂದರೆ ಹಬ್ಬ ಕಂಪ್ಲೀಟೇ ಆಗೋದಿಲ್ಲ.
ಹೋಯ್ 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 ಹೋಯ್.
ಮಾವನವರು ಈ ಥರ ಕಾಗೆ ಕರೀತಾ ಒಂದು ಎಡೆಯನ್ನು ತಗೊಂಡು ಕಾಗೆ ಹುಡ್ಕೊಂಡು ಹೋದರು. ಡೈಲಿ ಕಾಗೆಗಳು ಇರ್ ಇರತ್ತೆ, ಆದರೆ ಇವತ್ತು ಒಂದು ಕಾಗೆನೂ ಇಲ್ಲ. ನಮ್ಮ ಮಾವ ಅಂತೂ ಸರ್ಕಸ್ ಮಾಡ್ತಿದ್ದಾರೆ, ಒಂದಾದರೂ ಕಾಗೆ ಬರಲಿ ಅಂತ. ಎಲ್ಲ ಕಡೆ ಹುಡುಕಿದ್ದೇ ಹುಡುಕಿದ್ದು. ನೆಕ್ಸ್ಟು ನಮ್ಮ ಫೇವ್ರೇಟ್ ಪಾರ್ಟು ಊಟ. ಮನೆಯಲ್ಲೇ ಮಾಡಿರೋ ಅಡುಗೆನೆಲ್ಲ ತೊಗೊಂಬಂದು ಇಲ್ಲೇ ಅಕ್ಕಪಕ್ಕದವರೆಲ್ಲ ಸೇರಿಕೊಂಡು ಊಟ ಮಾಡ್ತೀವಿ. ಅವರು ತಂದಿರುವಂಥ ಅಡುಗೆಗಳನ್ನೆಲ್ಲ ನಮಗೆ ಹಾಕ್ತಾರೆ, ನಾವು ತೊಗೊಂಡು ಹೋಗಿರುವಂಥ ಅಡುಗೆಗಳನ್ನೆಲ್ಲ ಅವ್ರಿಗೆ ಸರ್ವ್ ಮಾಡ್ತೀವಿ. ಹೀಗೆ ಶೇರ್ ಮಾಡಿಕೊಂಡು ಎಲ್ಲರೂ ನೀಟಾಗಿ ಊಟ ಮಾಡ್ಕೋತೀವಿ. ಫಸ್ಟು ಅವರಿಗೆಲ್ಲ ನಾವು ಬಡಿಸಿದ್ವಿ. ಫಸ್ಟು ಎಲ್ಲರೂ ಸಮಾಧಾನವಾಗಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ನಾವಂತೂ ಈ ಹಬ್ಬಕ್ಕೆ ವೆಯ್ಟ್ ಮಾಡ್ತಾನೇ ಇರ್ತೀವಿ, ಯಾಕಂದರೆ ಎಲ್ಲರೂ ಫ್ಯಾಮಿಲಿ ಸೇರಿಕೊಂಡು ಹೊರಗಡೆ ಕೂತ್ಕೊಂಡು ಈ ಥರ ಊಟ ಮಾಡೋದು ಅಂತಂದರೆ ತುಂಬ ಖುಷಿ ಅನಿಸುತ್ತೆ ಮತ್ತು ಫುಲ್ ರಿಲೀಫ್ ಅನಿಸುತ್ತೆ. ನೆಕ್ಸ್ಟು ನಮ್ಮ ರೌಂಡು ಅವ್ರದ್ದೆಲ್ಲ ಊಟ ಆಯಿತು. ನೆಕ್ಸ್ಟು ನಾವು ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಎಲ್ಲರೂ ಹಾಕ್ಕೊಂಡು ಶೇರ್ ಮಾಡಿಕೊಂಡು ಕೂತ್ಕೊಂಡ್ವಿ. ಊಟ ಎಲ್ಲ ಆದ ನಂತರ ಸ್ವಲ್ಪ ಟೈಮ್ ಅಲ್ಲೇ ರೆಸ್ಟ್ ಮಾಡಿ ಅವ್ರವ್ರ ಮನೆ ಕಡೆ ಪ್ರಯಾಣ ಬೆಳೆಸಿದ್ರು. ನಾವು ಕೂಡ ತಂದಿರೋ ಐಟಮ್ಸ್ನೆಲ್ಲ ಪ್ಯಾಕ್ ಮಾಡಿಕೊಂಡು ರಿಟರ್ನ್ ಮನೆ ಕಡೆ ಹೊರಟ್ವಿ. Bye, see you next year. ಮತ್ತೆ ಗದ್ದೆಯಲ್ಲಿ ಸಿಗೋಣ.